ಅಯ್ಯೋ ನನ್ನ ಕಂದ, ನನ್ನ ಕಂದ ಹೆಂಗೆ ಮನಗಡೆ ನೋಡ್ರಪ್ಪೋ, ನನ್ನ ಮಗನು ರಾಜ್ಕುಮಾರ್ ನನಗೆ ಮನಗವನಲ್ಲಪ್ಪೋ. ಅಯ್ಯೋ ಮಗನೇ, ಯಾಕವ್ವ ಅತ್ತಿಯೇ, ಯಾಕೆ ಅತ್ತಿ ಅಳು ಬೇಡ ಕಣವ ಅಂತ ಸಮಾಧಾನ ಮಾಡಕ್ಕಿಲ್ವ ಮಗನೇ? ಯಾಕವ್ವ ಅತ್ತಿಯೇ, ನೀನು ಸಮಾಧಾನ ಮಾಡ್ಕವ್ವ, ನಾನು ಇವನಿ ಅಂತ ಒಂದು ಮಾತ ಹೇಳು ಮಗನೇ. ಅಯ್ಯೋ ಆ ದೇವ್ರಿಗೆ ನನ್ನ ಮೇಲೆ ಏನು ಕೋಪ ಬತ್ತಪ್ಪೋ. ಗಂಡು ತಿನ್ಕೊಂಡು ಎರಡು ವರ್ಷ ತುಂಬಿಲ್ಲ, ಈಗ ಮಗನ ತಿನ್ಕೊಳ್ಳೋಂಥ ಪರಿಸ್ಥಿತಿ ಬತ್ತಲ್ಲಪ್ಪೋ. ಅಯ್ಯೋ ಈ ಕಷ್ಟವ ನನಗೆ ಆ ಭಗವಂತ ಯಾಕೆ ಕೊಟ್ಟನಪ್ಪೋ. ಅಯ್ಯೋ
ಅಯ್ಯೋಯ್ಯೋ, ಏನಂತ ಅತ್ತಿ, ಎಷ್ಟು ಹತ್ರ ಅಷ್ಟೇ. ಈಗ ಹೋಗಿರೋದು ಬಂದದ, ಬಂದರೆ ಅಳು. ಒಂದು ಎರಡು ದಿವಸ ಮೂರು ದಿವಸ ಹತ್ತಿ ಎದಳಿಸ್ತೀನಿ ಅನ್ನೋದಿದ್ರೆ ಅಳು ನೀನು. ಸುಮ್ಮನೆ ಹತ್ಕೊಂಡು ಕರ್ಕೊಂಡು ಕೂತ್ಕೋಬೇಡಿ. ಅದೇನು ಮುಂದ್ಲು ಕಾರ್ಯ ನೋಡ್ತಮ್ಮಣ, ಸುಮ್ಮನೆ ನಿಂತಿದ್ಯಲ್ಲ ನೀನು. ಅದೇನು ಕೊಳ್ಳಿಗೆ ಬೆಂಕಿ ಇಡಕ್ಕೆ ನೋಡೋದೇನು ಮಾಡಿ ವ್ಯವಸ್ಥೆ ಮಾಡು. ಕರ್ಕೊಂಬವ್ವ ಬಾ ಮಗ ಚಿನ್ನು, ಬಾ ಇಲ್ಲಿ.
ಅಣ್ಣ ತಮಣ, ಎಲ್ಲೂ ಕರಿತಾ ಇದೀಯಣ್ಣ, ಎಲ್ಲೂ ಕರ್ದಿಯೇ?
ಇದೇಕೆ ಇದೇ ಸಾವಿತ್ರಕ್ಕ, ಇಲ್ಲ ಮುಂದ್ಲು ಕಾರ್ಯ ಏನು ಮಾಡೋದೇ ಬೇಡ ಅನ್ಕೊಂಡಿದ್ರೆ ಹೆಂಗೆ ನೀವು? ಕುತ್ಕೊಂಡು ಹತ್ಕೊಂಡು ಕುತ್ಕೊಂಡಿಯಾ ಮಾಡೋದ್ ಬಿಟ್ಟು ಮುಂದ್ಲು ಕಾರ್ಯ ಮಾಡೋದು ಬೇಡ್ಬೇಕಾ? ಓ ಮಳೆ ಹೊತ್ತು ಒತ್ತಲಂತೆ ಮುಗ್ಸೋದು ಬೇಡವಾ? ಅತ್ತೆ ಕಾರ್ದೆ.
ಅಯ್ಯೋ ಅಣ್ಣ, ಆ ತೊಡಗಾಲಿ ಕುಟ್ಟೆ ಬೆಂಕಿ ಮಾಡಿಸಿದ್ರೆ ನನ್ನ ಮಗ ಅಂತುವೇ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲೋ. ನಿಜವಾಗ್ಲೂ ನನ್ನ ಮಗ ಖುದ್ದಾಗಿ ಕುತ್ಕೊಂಡು ನನಗೆ ಹೇಳವನೇ ಕಣ್ಣಣ್ಣೋ. ಅವ್ವ ನಾನು ಸತ್ರುವೆ ನನಗೆ ಅವಳ ಕೈಲಿ ಮಾತ್ರವ್ವ ಯಾವುದೇ ಕಾರಣಕ್ಕೂ ಕೊಳ್ಳಿ ಇಡಿಸ್ಬೇಡ, ನನಗೆ ಪದ್ಮನ ಮಗನ ಕೈಲೇ ಕೊಳ್ಳಿ ಇಡಿಸ್ಬೇಕು ಅಂತ ನನಗೆ ಹೇಳವನೇ ಕಣಣ್ಣೋ.
ಅದೇ ಯಾಕೆ ನೀನು ಇತ್ತೇ ಇತ್ತಿರುವಂತಲ್ಲ, ನಿನ್ನ ಮಗಳೂರಲ್ಲಿ ಇದ್ದಂತಲ್ಲ ನೀನು. ಹುಷಾರ್ ತಪ್ಪಿದ ಮೇಲೆ ಏಕ್ತುಮು ಹಾಸ್ಪಿಟ್ಲ್ಗೆ ಹೋಗ್ದಾನೆ, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗನೆ ಹೇಳಕ್ ಬಂದಿದ್ನ. ಸುಮ್ಮನೆ ಅವೆಲ್ಲ ಕಲಿಪಿಲಿ ಬೇಡಮ್ಮ ಸಾವಿತ್ರಮ್ಮ, ಹೇಳ್ತೀನಿ ಕೇಳ್ಕೊ. ಅವನಿಗೆ ಮಕ್ಳಿಲ್ದ ಹೋದ್ರೆ ನಿನ್ನ ಮಗಳು ಮಗನ ಕೈ ಕೊಳ್ಳಿ ಇಡ್ಸೋದು ಧರ್ಮ. ಅವ್ನಿಗೆ ಮಕ್ಳದಲ್ಲ, ಒಂದು ಹೆಣ್ಮಗ ಅದೇ, ಅದೇ ಹೆಂಗೆ ಅದೇ ಹೆಂಗೆ ಒಪ್ಪೋದು?
ಅಯ್ಯೋ ನಮ್ಮಣ್ಣ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ಅವನು. ಆ ಗುರ್ಸಟಿ ಕೈಲಿ ಕೊಳ್ಳಿ ಮಾಡಿಸಿದ್ರುವೆ ನಮ್ಮ ಅಣ್ಣನಿಗೆ ನೆಮ್ಮದಿ ಸಿಗಕ್ಕಿಲ್ಲ ಕಣಯ್ಯೋ. ನನ್ನ ಅಣ್ಣನಿಗೆ ಇರೋ ಗಂಟ್ಲು ನೆಮ್ಮದಿ ಕೊಡಲಿಲ್ಲ, ಸತ್ತೋದ್ಮೇಲೆ ಯಾರು ನೆಮ್ಮದಿ ಸೇರ್ಕೊಳ್ಳಿ. ನನ್ನ ಮಗ ಅಂದರೆ ಪ್ರಾಣ ಬಿಡ್ತಿದ್ದ, ಅವನ ಕೈಲೇ ಕೊಳ್ಳಿ ಇಡಿಸ್ಬೇಕು.
ಮಗ ನಾನು ಹೇಳ್ತೀನಿ ಕೇಳ್ಕೊ ಪದ್ಮ, ನೀವು ನಾಳೆ ದಿವಸಕ್ಕೆ ಏನಾರು ಮಾಡ್ಕೊಳ್ಳಿ ಆಯಿತಾ. ಇವತ್ತು ಕಾರ್ಯವ ಕೊಳ್ಳಿ ಇಡೋದ ಮಗಳು ಅಂತ ಮಕ್ಕಳು ಮಗನಾರೇ ಆಗ್ಬೋದು ಮಗಳಾರು ಆಗ್ಬೋದು. ಈಗ ಅವು ಮಾಡ್ಬೇಕಾದ ಕರ್ತವ್ಯ ಮಗಳೇ ಮಾಡಬೇಕು. ಬೇಕಾದ್ರೆ ನಾಳೆಗೆ ಹೋಗು ಶಾಸ್ತ್ರ ಕೇಳ್ಕೊಳ್ಳಿ, ಕವಡೆ ಬಿಟ್ಟು ನೋಡಿ ಮುಡಿ ಮಾಡಿಸ್ಬೇಕಾ, ನೀನು ಖುಷಿ ಇತ್ತಾ ಮಾಡಿಸು ನಿನ್ನ ಮಗನಿಗೆ ಕೇಳ್ಬಿಟ್ಟು ಶಾಸ್ತ್ರ ಹುಟ್ಟಿದ್ರೆ. ಇಲ್ಲ ಅಂದರೆ ಸುಮ್ಮನೆ ಅದು ಎಲ್ಲ ಮಾಡೋಕೆ ಆಯ್ಕಿಲ್ಲ. ಮಗಳ ಇದ್ದಾಗ ಮಗಳ ಕೈಲೇ ಮಾಡಿಸ್ಬೇಕು ಅದನ್ನ. ಇವತ್ತಿನ ಕಾರ್ಯವ ಮಗಳು ಮಾಡಿ ಮುಗಿಸ್ಲಿ. ಬೂದಿ ಎತ್ತೋ ಕಾರ್ಯನೇ ಆಗ್ಬೋದು, ತಿಥಿ ಕಾರ್ಯನೇ ಆಗ್ಬೋದು, ತಿಥಿ ದಿವಸ ಮುಡಿ ಕೊಡೋ ಕಾರ್ಯಕ್ರಮವು ಯಾರು ಬರ್ತದೆ ಏನು ಎಂತು ಅಂದ್ಬಿಟ್ಟು ಮುಂದಕ್ಕೆ ಶಾಸ್ತ್ರ ಕೇಳ್ಕೊಂಡು ಮುಂದುವರಿಯೋದ.
ಇವತ್ತಿನ ಕಾರ್ಯವ ಮಗಳು ಮಾಡಿ ಮುಗಿಸ್ಲಿ. ಏನಪ್ಪ ತಮ್ಮಣ್ಣ? ಹಾಂ ಸರಿ ಕಂದು ಬಿಡೋಣ. ಸರಿ, ಇವತ್ತಿನ ಕಾರ್ಯ ಮಗಳು ಮಾಡಲಿ. ಅದೇನು ಸಾತ್ರ ಸಂಬಂಧ ಕೇಳ್ಕೊಂಡು ಅದೇನು ನೋಡೋಕ್ಕಾಯ್ತದೆ.
ಅಯ್ಯೋ ನಿಮ್ದು ಅಮ್ಮ ಯಾಕಂದ್ರಪ್ಪ, ನನ್ನ ಮಗನಿಗೆ ನೆಮ್ಮದಿ ಸಿಗಕ್ಕಿಲ್ಲ ಮುನ್ಸ್ಕೆ. ನಿಮ್ಮ ಕೈಯ ಮುಗಿತೀನಿ, ನಿಮ್ಮ ಕಾಲ ಕಟ್ತೀನಿ, ನಿಮ್ಮದು ಅಮ್ಮಯ್ಯ ಅಂತೀನಿ. ನನ್ನ ಮಗನಿಗೆ ಅವಳು ಕೊಟ್ಟು ಮಾತ್ರ ಬೆಂಕಿ ಇಡಿಸ್ಬೇಡಿ. ಅವಳು ಕಂಡ್ರೆ ಅವನಿಗೆ ಇಷ್ಟ ಐತಿತ್ತಿಲ್ಲ. ಹಿಂಗೆಲ್ಲ ಮಾನ ಮರುವುದಿನ ಕಳೆದ್ಬಿಟ್ಟು ಹೋದ್ರಲ್ಲ ಅನ್ಬಿಟ್ಟು ನಿಂದ ಅಮ್ಮಯ್ಯ ಕಣ್ರಪ್ಪ. ನನ್ನ ಮಗನ ಮನ್ಸಿಗೆ ನೆಮ್ಮದಿ ಸಿಗಕ್ಕಿಲ್ಲ. ಅವನು ಸತ್ತಗಾರೆ ನೆಮ್ಮದಿಯಾಗಿ ಸ್ವರ್ಗ ಸೇರೋದು ಬೇಡವಾ? ಇದ್ದಾಗಾದ್ರೂ ಆ ಮುಂಡೆಯರಿಂದ ನೆಮ್ಮದಿ ಸಿಗ್ನಿಲ್ಲ ನನ್ನ ಮಗನಿಗೆ. ಇನ್ಮೇಲೆ ಆರೆಯ ಸ್ವರ್ಗ ಸೇರ್ಕೊಳ್ಳಿ, ಅವಳ ಕೈಲಿ ಮಾತ್ರವ ಇಡಿಸ್ಬೇಡಿ.
ತಮ್ಮಣ್ಣ, ನಮ್ಮ ಅತ್ತೆ ಹೆಂಗೆ ಹೇಳ್ತಾರೋ ಹಂಗೆ ಆಗಲಿ. ಕಷ್ಟಕ್ಕಿಲ್ಲ ಸುಖಕ್ಕಿಲ್ಲ ನಮ್ಮ ಬಾವ ಎಷ್ಟು ನಳ್ಳದೆ ಏನು ಎಂತು ಅನ್ನೋದನ್ನ ನಮ್ಮ ಕಣ್ಣಾರ ನಾವು ನೋಡಿವಿ. ನಮ್ಗೆ ಗೊತ್ತೋ ಕಷ್ಟ ಎಷ್ಟು ಅನ್ಭವಿಸವ್ರೆ ಅಂದ್ಬಿಟ್ಟು. ಯಾವುದೇ ಕಾರಣಕ್ಕೂ ಕೊಳ್ಳಿ ಮಾತ್ರ ಅವಳು ಇಡೋದು ಬೇಡ. ಓ ಹಂಗಾಗದ, ಸುಮ್ಮನಿರಪ್ಪ ನೀನು, ಸುಮ್ಮನೆ ನಿಂತ್ಕೊಳ್ಳಿ ನೀವು, ಸುಮ್ಮನೆ ಬಾಯಿ ಮುಚ್ಕೊಂಡು ಆಗ್ನದ್ ಕೆಲಸ ಎಲ್ಲ ಇದು ಮಾಡಬೇಡಿ ನೀವು. ಏನು ನಡೆದ್ರೆ ಅದು ನಡ್ಸ್ನೇಬೇಕು. ಇವತ್ತಂತೂ ಕೊಳ್ಳಿ ಇಡ್ಸೋಕ್ಕೆ ಇಡ್ನೇಬೇಕು, ಮಗಳೇ ಆಗ್ಬೇಕು. ಇನ್ಯಾರಾದ್ರ ತಮ್ಮಣ್ಣ ಇವ್ರಿಗೆ ಮಾತಾಡ್ತಾರಲ್ಲ ಸರಿ ಇವರು ಆ ನ್ಯಾಯ ಯಾರು ಒಪ್ಪೋರು. ಈಗ ಕೊಳ್ಳಿ ಮುಡುಗ್ಲಿ, ಮುಂದೆ ಕೂತ್ಕೊಂಡು ಅದೇನು ಮಾತಾಡ್ಕೊಳಕ್ಕಾಯ್ತದೆ.
ನನಗೆ ಗೊತ್ತಿಲ್ವಾ? ನನಗೆ ಗೊತ್ತು, ಚೆಂದಾಗಿ ಗೊತ್ತು. ಆಸ್ತಿ ಬದುಕು ಎಲ್ಲನೂ ಹೊಡ್ಕೊಳಕ್ ಬಂದವ್ರೆ, ನನಗೆ ಗೊತ್ತಿಲ್ವಾ? ಹ್ಮ್, ನಮ್ಮ ಅಣ್ಣಿದ್ದಾಗ ನಮ್ಮ ಅಣ್ಣನ ಸೇವೆ ಮಾಡೋಕ್ಕಾಗ್ಲಿಲ್ಲ. ನಮ್ಮ ಅಣ್ಣ ಆಪ್ರೇಷನ್ ಮಾಡಿಸ್ಕೊಂಡು ಆಲ್ಟ್ ಆಪ್ರೇಷನ್ ಹಾಸ್ಪಿಟಲ್ ಸೇರ್ಕೊಂಡಾಗ ಮತ್ತೆ ಗುರ್ಸಟಿ ಹಾಕ್ತೀನಿ ನೋಡಿಲ್ಲ. ಇವತ್ತು ಬಂದಿರೋರು. ನಮ್ಮ ಅಣ್ಣನಿಗೆ ಒಂದು ಹೊತ್ತು ಒಂದು ಅಡುಗೆ ಮಾಡಿಕ್ನಿಲ್ಲ. ನಿನ್ ಕಷ್ಟ ನಿನ್ ಸುಖ ಅಂತ ನೋಡಿಲ್ಲ. ಇವಾಗ ಗಂಟ್ಲುವೆ ಕೆಲಸ ಮಾಡಿ ಮಾಡಿ ಜೀವ ತೇದಿ ಅವ್ರು ಯಾರೇ ಬೇಕು ಬದಿಬೇಕು ಹಾಕೊಂಡಾರ. ನಮ್ಮ ಅಣ್ಣಂಗೂ ಸಹ ತಪ್ಪಿದಾಗ ಬಂದು ನೋಡಾರ. ಮತ್ತೆ ಅಲ್ಲಿ ಓಪರ್ ಮುಂಡೆ ಅವಳು ಇನ್ನೊಬ್ರು ಕಟ್ಕೊಂಡಿರೋ ಕುಟೆ ಆಡ್ಬಾರ್ದು ಅವತಾರ ಆಡ್ಕೊಂಡು ಊರು ಸುತ್ಕೊ ಬಂದಿರೋ ಕುಟೆ ನಮ್ಮ ಅಣ್ಣನ ಕೊಳ್ಳಿ ಮಾಡ್ತೀರಾ ನೀವು? ಸರಿಯಾಗಿ ಹೇಳ್ತಾ ಇದ್ದೀರಿ ನೀವು. ಯಾವುದೇ ಕಾರಣಕ್ಕೂ ನಾನಂತೂ ಒಪ್ಪಕ್ಕಿಲ್ಲ. ನಾನು ನನ್ನ ಮಗನ ಕೈಲೇ ಕೊಳ್ಳಿ ಮಾಡ್ಸೋದು.
ಮಗ ನೀನು ಸುಮ್ ಕೂತ್ಕೋ, ನಮ್ಮೂರ ಸಂಪ್ರದಾಯ ನಮ್ಗೆ ಗೊತ್ತು. ಕೊಟ್ಟೇನು ಕುಲ್ಕೋರ್ಗು ನಿನಗೆ ಯಾಕೆ ಈಗ ಒಳ್ಳೇದಾಗ್ಲಿ ಅಂತಲೇ ನಾವು ಮಾಡ್ತಿರೋದು. ಏನೋ ಇಲ್ಲ ನಿಮ್ಮ ಹೊತ್ತಿಗೆ ದುಡ್ಡು ಇಸ್ಕೊಂಡಿದ್ದಾವೋ ಇಲ್ಲ ನಿಮ್ಮ ದುಡ್ಡು ಇಸ್ಕೊಂಡಿದ್ದಾವೋ, ಈಗೇನು ಕಾರ್ಯ ಮಾಡಬೇಕೋ ಬೇಡವೋ ನೀವು ನೀವೇ ಮಾಡ್ಕೊಂಡಿರಂಗಾರೆ. ಶಾಸ್ತ್ರ ಕೇಳಿದ್ಮೇಲೆ ಅದ್ರಲ್ಲಿ ಏನು ಹುಡ್ತದೆ ಅದನ್ನ ಮುಂದಕ್ಕೆ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಇವತ್ತು ಮಗಳು ಮಾಡ್ಬೇಕಾದ ಕಾರ್ಯ ಮಗಳೇ ಮಾಡಬೇಕು. ಈಗ ಅವ್ರು ಇರ್ತಿರು ಸುಮ್ ಕೂತವ್ರೆ, ಅವ್ಳ ಮಗಳು ಸುಮ್ ಕೂತವಳೆ. ಈಗ ನಾವು ಕೊಳ್ಳಿ ಮಾಡ್ತೀವಿ, ನಮ್ಗೆ ಆಸ್ತಿಗೆ ಬೇಕು ಅದು ಬೇಕು ಇದು ಬೇಕು ಅಂತ ಏನಾರು ಉಸಿರು ಬಿಟ್ಟಿದ್ದಾರೆ, ಸುಮ್ಮನೆ ನಿಂತಾರೆ. ಈಗ ಕೊಳ್ಳಿ ಮಾಡಿದ ತಕ್ಷಣ ಆಸ್ತಿ ನುಣಗೆ ಅವ್ರಿಗೆ ಹೋಗ್ಬೇಕು ಅಂತಲೂ ಇದ್ದದ. ಆ ಒಯ್ಯಿನ್ಗೊಂಚೂರು ನೆಮ್ಮದಿ ಸಿಗಬೇಕು. ಎಷ್ಟು ಹೊತ್ತು ಗಂಟೆ ಹಿಂಗೆ ಮಡಿಕೆ ಕೂತ್ಕೊಳಕ್ಕದು? ಕಾರ್ಯ ಮುಗಿಸ್ಬೇಡ್ದ ಮಳೆ ಹೊತ್ತು. ನಮ್ಮ ಊರಲ್ಲಿ ಸಂಪ್ರದಾಯ ಹೆಂಗೆ ನಡ್ತದೆ ಹಂಗೆ ಮಾಡ್ಬೇಕು ಕಣವ. ಓ ಈಗ ನಾವು ನಿನ್ನ ಕೇಳ್ಕೊಂಡು ನಾವು ಹೆಂಗೆ ಹೆಂಗೆ ಮಾಡೋಕ್ಕಾಗದ? ಏನಾರು ಹೆಚ್ಚು ಕಮ್ಮಿ ಉದ್ದ ತುಂಡ ಆಯಿತು ಯಾರು ಹೊಣೆ? ಅವೆಲ್ಲ ಏನು ಸದ್ರ ಅನ್ಕೊಂಬಿಟ್ಟಿದ್ಯಾ ಏನು ತಮ್ಮಣ್ಣ? ಸರಿ ಸರಿ ಅದು ಸರಿ ಕತ್ ಬಿಡು, ನೀನು ಹೇಳ್ತಾರ ಸರಿ ಕಣಣ್ಣ. ಏನಾರು ಯಾರು ಇವಾಗ ಮಾಡೋದು ಮಾಡಬೇಕು.
ಅಲ್ಲ ಕನಕ, ಇವ್ ನಿನ್ನ ಮೈದುನ್ಗೇನು ಯಜಮಾನ್ಕೆ ಕೊಟ್ಟಿದ್ದಾರ? ಯಾವ ಕೊಟ್ರು ಕಣೆ? ಎಲ್ಲ ಯಾಕಡ್ದಲ್ಲಿ ಹೊಡೆದು ಯಜಮಾನ್ಕೆ ಕೊಟ್ಟಿರೋ ನಂಗೆ ಅರ್ಥ ಕುಂತವನಲ್ಲ, ಮುಚ್ಕೊಂಡು ನಿಂತ್ಕೊಳ್ಳೇಳು. ಆ ಕೂಲ್ಗೆಟ್ ಮುಂಡರ್ ಕೈಲಿ ಇದನ್ನ ಬೆಂಕಿ ಮುಟ್ಕೊಡ್ತಾನೆ. ಅವ್ನು ನೆಮ್ಮದಿ ಸಿಕ್ಕದಕ್ಕ ನೆಮ್ಮದಿ ಸಿಕ್ಕದ ಹೇಳು. ಇವ್ನಿಗೆ ಯಾಕೆ ಹಿಂಗೆ ಆಗ್ತದ ನಿನ್ನ ಮೈದೆ? ನನಗೆ ಮತ್ತೆ ಹತ್ತು ತರ ಕೋಪಕ್ಕೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ಓ ಇವ್ನು ಯಾಕೆ ಓಡಾಡ್ತಿದ್ದಾನು? ಎಲ್ರು ಯಾಕೆ ಕೂತಿದಾರು? ಬಾಯಿ ಮುಚ್ಕೊಂಡು ಕುತ್ಕೊಳಕ್ ಹಾಕಿಲ್ವಾ? ಓ, ನಾಳೆ ದಿವಸಕ್ಕೆ ಹುಡುಕ್ತದಂತೂ ಇವರಿಂದಾನೆ ಅಂತ ಅನ್ಸ್ಕೋಬೇಕಾ? ನಿನ್ ಗೊತ್ತಾಗಕ್ಕಿಲ್ಲ ನಿನ್ನ ಮೈದನ್ಗೆ? ಅವ್ರು ಹೇಳ್ತಾರಲ್ಲ, ಏನು ತಪ್ಪನೆ? ಎಲ್ಲಿಂದ ಎಲ್ಲಿಗಂಟು ಹೋದ್ರುವೆ ಅವಳೇ ಕೊಳ್ಳಿ ಮಾಡಬೇಕು. ಮಗಳು ಮಗ ಇಲ್ದೆ ಹೋದ್ರೆ ಬೇಕಾದ್ರೆ ಬೇರೆ ಕೈಲಿ ಮಾಡಿಸ್ತಾರೆ. ಅವ್ರಿದ್ದು ಬೇರೆ ಕೈಲಿ ಮಾಡಿಸ್ತಾರ. ಸುಮ್ ಕುತ್ಕೋ. ಕೊಳ್ಳಿ ಮಾಡಿದ ತಕ್ಷಣ ಏನಂತೆ ಸಾಸ ಸಂಬಂಧ ಕೇಳ್ದಾಗ ಮಗ ಬೇಕಾರೆ ಆಮೇಲೆ ನೋಡದ ಏನಾರೇ ಮುಡಿ ಗಿಡಿಗೆ ಏನಾರೇ ಒಪ್ಕೊಬಿಟ್ಟ ಪದ್ಮನ್ ಗಂಡನ್ಗೆ ಪದ್ಮನ್ ಮಗನ್ಗೆ ಅಂದರೆ ಮಾಡ್ಸೋದು. ಆಮೇಲೆ ಈಗೇನಾದದು ಏನಿರಕ ಸುಮ್ಕಿರಿ. ಈಗ ಹೇಳ್ತಾರೆ ಸರಿ ಕಣ್ಮಗ ಅವರು. ಸರಿ ಆ ಮಡಗ್ಲಿ ಬಿಡು, ಕೊಳ್ಳಿ ಮಡಗಕ್ಕೆ ಏನಂತೆ ಮಡಗ್ಲೇಳು. ಇವತ್ತು ತಂಗಿ ಮಗನ ಕೈಲಿ ಮಾಡಿಸ್ಬಿಟ್ರು. ಜನಗಳು ಯಾರು ಹೆಚ್ಚು ಕಮ್ಮಿ ಹುಡುಕ್ತದಂತೂ ಊರೊಳಗೆ. ಮಾಡಬಾರ್ದ ಮಾಡೋಕ್ಕಾಗದ, ಮಾಡಂತದ್ನೇ ಮಾಡಬೇಕು. ಕಣೆ ಕಣವ, ಅದೇನೋ ಕಣೆ, ಏನು ನಿಮ್ಗೆ ಯಜಮಾನ್ಕೆ ಕೊಟ್ಟಾರೆ ಯಜಮಾನ್ಕೆ ಮನೆಗೆ ಬರ್ಲಿ ಸುಮ್ಕಿರು. ನಮಗೆ ಹಾಕ್ಬೇಕು ಎಲೆ ಮಕ್ಕ ನಂಗೆ ಸುಮ್ಮನೆ ನಾವು ಮನೇಲಿ ನಿಂತ್ಕೋಬೇಕು. ಯಾರೇನಂತಾರ ಅದು ಸೈ ಅಂದ್ಬಿಟ್ಟು ಸುಮ್ಮನೆ ನಮ್ಮ ಮನೆಗೆ ನಾವು ಕರ್ದೋಗ್ಬೇಕು ತಾನೆ. ಮುಂದಕ್ಕೆ ನಿಂತಿರೋದು ನೋಡು, ಜಳಿ ಜೋರ್ ಬಂದು ಮನೆ ಕಳ್ಳಿ ಸುಮ್ಕಿರು. ಮೊದಲೇ ಎಣ ಬಡ ಅಂದ್ರೆ ಎದ್ರಕತ್ತಾನೆ. ಏನು ದೊಡ್ಡ ಮನ್ಸ್ನಾಗ ಹೋಗಿ ನಿಂತಿರೋದು ನೋಡಿ, ಹಂಗೆ ನಿಂತವನೇ ಅಂದ್ಬಿಟ್ಟು.
ಅದ್ಯಾರು ಬೋಯ್ಲಿ ಬೈಲಿ ಮಡ್ಬ ಅಪ್ಪ ಕೊಳ್ಳಿ ಮಡ್ಬ ಬನ್ನಿ ಬೋಯ್ಲಿ ಬೈಲಿ.
ಅಯ್ಯೋ ಅಯ್ಯೋ ರೀ, ಅಯ್ಯೋ.
ಬನ್ನಿ ಬನ್ನಿ ಕಡೆಗೆ ಬನ್ನಿಗ ಮಗ ಚಿನ್ನು ಬೈತಗೆ ಬಾ ಬಾ.
ಅಯ್ಯೋ ಅಣ್ಣ, ನಿನಗನ್ಯಾಯ ಮಾಡಿದವ್ರಿಗೆ ಮೋಸ ಮಾಡ್ದವ್ರನ್ನ ಸುಮ್ಮನೆ ಬಿಡಬೇಡ. ನೀನು ನಿಜ ಹೋದನಾದ್ರೆ ಅವ್ರನ್ನ ನಿಂತಾಗೆ ಕರ್ಕ ಬಿಡಣ್ಣು. ಅನ್ಯಾಯ ಮೋಸ ಮಾಡಿ ನಿನಗೆ ಅಯ್ಯೋ ಅಪ್ಪ ಅನ್ಸದವ್ರನ್ನ ಸುಮ್ಮನೆ ಬಿಡಬೇಡ. ನಡಿ ನಡಿ, ಎಣ ಕತ್ಕದ ನಾನು ನಡಿಯಕ್ಕೆ ಹೋಗದೆ, ನಂಗೆ ಎದುರ್ಕಾಯ್ತದೆ.
ಬನ್ನಿ ಈಗ ಎದ್ದಿ ನಡ್ರಿ ಹೆಂಗ್ಸುಗಳೆಲ್ಲ ಎದ್ದು ನಡ್ರ ನಡ್ರಿ ನಡ್ರಿ. ಎದ್ದು ಬನ್ನಿ ಎದ್ದು ಬನ್ನಿ ಬಂದ್ರ ಬಾ ಕರ್ಕ ಬನ್ನಿ ಕರ್ಕ ಬನ್ನಿ ಕರ್ಕ ಬನ್ನಿ.
ಅಯ್ಯೋ ಅಯ್ಯೋ, ಎಂತ ಮೋಸ ಮಾಡ್ಬಿಟ್ಟು ಹೊಂಟೋದ. ಅಯ್ಯೋ ಅಯ್ಯೋ, ಚಿಂದಂತ ಬದುಕ ನಾನೇ ನನ್ನ ಜೀವನವ ನಾನೇ ಹಾಳು ಮಾಡ್ಕೊಬಿಟ್ನಲ್ಲಪ್ಪ. ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಲ್ಲ.
ಬನ್ನಿ ಈಗ ಬನ್ನಿ ಬನ್ನಿ ಎದ್ದು ನಡ್ರ ಇದಕ್ಕೆ ಹಿಂಗೆ ಈ ಒಳ್ಳೆ ಸರಿ ಆಯ್ತು ಕಂದ್ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.